ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇದು ಗುರುವಾರದ ದಿನ ವ್ಲಾಗು, ಮಧ್ಯಾಹ್ನ 3:30 ಆಗಿದೆ. ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇವತ್ತು ನಾವು ತ್ಯಾಗರಾಜ ನಗರ ಕಡೆ ಹೋಗ್ತಾ ಇದ್ದೀವಿ. ತ್ಯಾಗರಾಜ ನಗರ ಕಡೆ ಏನಕ್ಕಪ್ಪ ಅಂತಂದರೆ ಡೆಂಟಿಸ್ಟ್ ಒಂದು ಕ್ಲಿನಿಕ್ ಇದೆ ಅಲ್ಲಿ, ಡೆಂಟಲ್ ಕ್ಲಿನಿಕ್ಕು. ಅಲ್ಲೋಗಿ ತೋರಿಸೋಣ ಅಂತೇಳಿ. ನಂಗೆ ತುಂಬ ದಿನದಿಂದ ಅಲ್ಲಿ ನೋವಿದೆ, ಬಟ್ ಅದು ಅವಾಗವಾಗ ಹೋಗುತ್ತೆ, ಅವಾಗವಾಗ ಬರುತ್ತೆ. ಟ್ಯಾಬ್ಲೆಟ್ಸ್ ತಗೊಂಡ್ರೆ ಕಡಿಮೆ ಆಗುತ್ತೆ, ಇಲ್ಲದೇ ಇದ್ದರೆ ಮತ್ತೆ ಪೇಯ್ನ್ ಆಗ್ತಿರುತ್ತೆ. ಪೇಯ್ನ್ ಬಂದಾಗ ಏನಾದರೂ ಮನೆಯಲ್ಲೇ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು, ಬ್ರಷ್ ಮಾಡೋದು, ಇದೇ ಥರ ಮಾಡ್ತಾಯಿದ್ದೆ. ಯಾಕಂದರೆ ಮತ್ತೆ ಟ್ರೀಟ್ಮೆಂಟ್ ಅಂದರೆ ತುಂಬ ಪೇಯ್ನ್ ಆಗುತ್ತೆ ಅಂತೇಳಿ ಹೆದ್ರುಕೊಂಡು. ಬಟ್ ಇವತ್ತು ನನ್ನ ಹಸ್ಬೆಂಡು ಸೀರಿಯಸ್ಸಾಗಿ, ಇಲ್ಲ ನೀನು ಬಾ ಅಲ್ಲಿ ಚೆನ್ನಾಗಿ ನೋಡ್ತಾರಂತೆ ತ್ಯಾಗರಾಜ ನಗರದಲ್ಲಿ, ನನ್ನ ಫ್ರೆಂಡೆಲ್ಲ ಹೋಗಿ ತೋರಿಸ್ಕೊಂಬಂದಿದ್ದಾರೆ ಬಾ ಅಂತೇಳಿ ಬಲವಂತದಿಂದ ಕರ್ಕೊಂಡು ಹೋಗ್ತಿದ್ದಾರೆ. ನಿಜವಾಗ್ಲೂ ಏನು ಕೂಡ ನಾನು ರೆಡಿನೂ ಆಗಿರಲಿಲ್ಲ, ಏನಿಲ್ಲ. ಮಾಮೂಲಿಯಾಗಿ ತನುನ ಸ್ಕೂಲಿಂದ ಕರ್ಕೊಬರೋಕ್ಕೆ ಅಂತ ಹೆಂಗೆ ಹೋಗ್ತೀನಿ ಹಂಗೇ ಹೋಗಿದ್ದೆ. ತನುನ ಬ್ಯಾಗ್ ಸಮೇತ ಅವಳು ಯೂನಿಫಾರ್ಮ್ ಸಮೇತವಾಗಿ ಕರ್ಕೊಂಡು ಹೋಗಿದ್ದಾಯಿತು ತ್ಯಾಗರಾಜ ನಗರ ಕಡೆ. ಹೋಗ್ತಾ ಹಾಗೇ ಅಲ್ಲಿ ಹೋದ್ವಿ. ಅಲ್ಲಿ 4 ಗಂಟೆಗೆ ಕ್ಲಿನಿಕ್ ಓಪನ್ ಇರುತ್ತೇನೋ ಅಂತ ಹೋದ್ವಿ. ಬಟ್ ಅಲ್ಲಿ ಕ್ಲಿನಿಕ್ ಓಪನೇ ಇರಲಿಲ್ಲ, 5 ಗಂಟೆಗೆ ಓಪನ್ ಅಂತ ಹೇಳಿದರು. ಹಾಫ್ ಆನ್ ಅವರ್ ಅಷ್ಟೊತ್ತಿಗೆಲ್ಲ ನಾವು ತ್ಯಾಗರಾಜ ನಗರ ಕಡೆ ಹೋಗ್ಬಿಟ್ವಿ. ಮತ್ತು ಇನ್ನೇನು ಮಾಡೋದು, ಅಲ್ಲೇ 1 ಅವರ್ ಗಂಟ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಹಂಗೇ ಬಸವನಗುಡಿ ಕಡೆ, ಗಾಂಧಿ ಬಜಾರ್ ಕಡೆ ಹಂಗೇ ಸುಮ್ಮನೆ ನನ್ನ ಹಸ್ಬೆಂಡು ಬಾ ಇಲ್ಲೇ ಒಂದು ರೌಂಡ್ ಹಂಗೆ ಹೋಗಿ ಬರೋಣ ಅಂತ ಹೇಳಿದರು. ಸರಿ ಅಂತೇಳಿ ಹಂಗೇ ಅಲ್ಲೇ ಸುತ್ತಾಡಿಕೊಂಡು ಬಂದ್ವಿ. ಬಟ್ ತನುನು ಕೂಡ ಪಾಪ ಅವಳು ಸ್ಕೂಲಿಂದ ಹಂಗೆ ಡೈರೆಕ್ಟಾಗಿ ಕರ್ಕೊಂಡೋಗಿದ್ರಿಂದ ಅವಳು ಏನೂ ತಿಂದಿರಲಿಲ್ಲ. ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತಾಳೆ, ಆದರೂ ಮನೆಗೆ ಬಂದಾದಮೇಲೆ ಏನಾದರೂ ಅಡುಗೆ ಮಾಡಿರ್ತೀನಲ್ಲ ಊಟ ಮಾಡ್ತಾಳೆ, ಹಶ್ವಾಗಿರುತ್ತೆ. 12:30ಗೆ ತಿಂದಿರೋದು, ಸ್ವಲ್ಪ ತೊಗೊಂಡೋಗಿರ್ತಾಳೆ. ಸರಿ ಅವಳಿಗೆ ಏನಾದರೂ ಕೊಡ್ಸೋಣ ಅಂತೇಳಿ ಅಲ್ಲೇ ಹಂಗೇ ನಾವು ಗಾಂಧಿ ಬಜಾರ್ ಕಡೆಯೇ ಹೋದ್ವಿ. ಗಾಂಧಿ ಬಜಾರಲ್ಲಿ ಒಂದು ಮೂಕಾಂಬಿಕಾ ಚಾಟ್ಸ್ ಅಂತ ಇದೆ, ಅಲ್ಲಿ ತುಂಬಾ ಫೇಮಸ್ಸು, ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಬಟ್ ನನಗೆ ಅಲ್ಲಿ ನೋವಿದ್ದರಿಂದ ನಾನೇನೂ ಕೂಡ ತಿನ್ನೋಕ್ಕಾಗಲಿಲ್ಲ. ನಾನು ಸ್ವಲ್ಪ ಕ್ಯಾಪ್ಸಿಕಮ್ ಬಜ್ಜಿ ಮಾತ್ರ, ಅದು ಒಂದೇ ಒಂದು ಪೀಸ್ ತೊಗೊಂಡು ತಿಂದೆ. ಒಂದು ಕ್ಯಾಪ್ಸಿಕಮ್ ಬಜ್ಜಿ, ಸಮೋಸು, ಹಾಗೆಯೇ ತನು ಫೇವ್ರೆಟ್ ಪಾನಿಪುರಿ ಅಲ್ಲಿ ಕೊಡಿಸಿದ್ವಿ. ಅವಳು ಕೂಡ ತುಂಬ ಇಷ್ಟಪಟ್ಟು ತಿಂದಳು. ಅಲ್ಲೆಲ್ಲ ತಿಂದ್ಕೊಂಡು ಆಮೇಲೆ ಈ ಕಡೆ ಗಾಂಧಿ ಬಜಾರ್ ಕಡೆ ಹಾಗೇ ಹೋದ್ವಿ. ನಂಗೆ ಗಾಂಧಿ ಬಜಾರ್ ಅಂದರೆ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಲ್ಲಿ, ಹೂವಿಂದು ಮಾರ್ಕೆಟ್ ಎಲ್ಲ ಇರುತ್ತಲ್ವ, ಅದೆಲ್ಲ ನೋಡೋದಂದ್ರೇ ಒಂಥರ ಖುಷಿ ಆಗುತ್ತೆ.
ಎಷ್ಟು? ಇದಕ್ಕೆ 200 ಅಂತ, ಅದಕ್ಕೆ 150 ಅಂತ. ಇದು 150 ಕೊಡಿ ಅನ್ನು, 150 ಮಾಡ್ಕೊಡಿ ಅನ್ನು. ಚೆನ್ನಾಗಿದೆ, 150 ಮಾಡ್ಕೊಡಿ ಅನ್ನು.
ಇದೊಂದು ಹಾಸ್ಪಿಟ್ಲ್ ಐತೆ.
ಯಾವ ಹಾಸ್ಪಿಟ್ಲು
ಇದು?
ಫ್ರೆಂಡ್ಸ್, ಇಲ್ಲಿ ಕಡಿಮೆ ಇರುತ್ತೆ ಅಂತ ಅಂದ್ಕೊಂಡೆ. JC road ಇದು. JC ರೋಡಲ್ಲಿ ಈ ಥರದ ಮ್ಯಾಟ್ ಅಂಗಡಿಗಳೆಲ್ಲ ಇರುತ್ತೆ. ಇಲ್ಲಿ ಹೋಲ್ಸೇಲ್ ಅಲ್ವಾ, ಕಡಿಮೆ ಸಿಗುತ್ತೆ ಅಂತಲೇ ಅಂದ್ಕೊಂಡೆ ಆನ್ಲೈನ್ಗಿಂತ. ಬಟ್ ಏನಂದರೆ ತುಂಬಾ ಕಾಸ್ಟ್ಲಿ ಇದೆ. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಬಟ್ ಕಾಸ್ಟ್ಲಿ ಅಂತ ಅನ್ನಿಸ್ತು.
ತೊಗೊಳ್ಳೋ ಬೇಡವೋ ತೊಗೊಳ್ಳೋ ಬೇಡವೋ ಅಂತ ಯೋಚನೆ ಮಾಡಿ ತೊಗೊಂಡೆ. ಯಾಕಂದರೆ ತುಂಬ ದಿನದಿಂದ ತೊಗೋಬೇಕಂತ ಆಸೆ ಇತ್ತು. ಅಕ್ವೇರಿಯಂ ಕೆಳಗಡೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿದ್ದೆ ನಾನು. ಸೊ ಹಂಗಾಗಿ ತೊಗೊಳ್ಳೋಣ, ಇನ್ನು ಕಡಿಮೆಗೆ ಏನು ಒಂದು 50 100 ರುಪೀಸ್ಗೆಲ್ಲ ಸಿಗುತ್ತೆ ಅಂದ್ಕೊಂಡೆ. ಬಟ್ ಇದು 200 ರುಪೀಸ್ ಹೇಳಿದರು. ಪರವಾಗಿಲ್ಲ, ಚೆನ್ನಾಗಿ ದೊಡ್ಡದಾಗೆ ಇದೆಯಲ್ಲ ಅಂತೇಳಿ ಅತ್ಲಾಗೆ ತೊಗೊಂಡಿದ್ದಾಯಿತು. ಯಾಕಂದರೆ ಬೇರೆ ಕಡೆ ನೋಡಿದೆ, ಜಸ್ಟ್ ಮ್ಯಾಟ್ ಸೈಜಲ್ಲಿ ಇರುತ್ತೆ, ಅದಕ್ಕೇ 100 150 ಆ ಥರ ಹೇಳ್ತಾರೆ. ಬಟ್ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರಲ್ಲ. ಇದು ಚೆನ್ನಾಗಿತ್ತು ಅನ್ನಿಸ್ತು, ತೊಗೊಂಡೆ.
ಆಯ್ತಾ?
ಹ್ಮ್
ಆ
ಹ್ಮ್.
ಆ ಸಣ್ಣ ಸಣ್ಣ ಬುಟ್ಟಿಯಲ್ಲಿ ಇಡ್ಲಿ ಮಾಡ್ಕೊಡ್ತಾಳಂತೆ.
ಚಿನ್ನಿ, ಇದು ಇಡ್ಲಿ ಬುಟ್ಟಿ ಚಿನ್ನಿ, ಇಡ್ಲಿ ಮಾಡ್ತಾರೆ ಅದ್ರಲ್ಲಿ.
ಯಾರು ಹೇಳಿದ್?
ಹೋದ್ವಾ ಅಷ್ಟೇನಾ?
ಇದೆ.
ಇವಾಗೆಲ್ಲ ಬಾಲ್ಕನಿಗೆ ಡಿಸೈನ್ ಮಾಡ್ತಾರಲ್ಲ ಮುರಳಿ, ಬಾಲ್ಕನಿಗೆ.
ಅಲ್ಲಿದೆ ನೋಡಿ ಅಲ್ಲಿ.
ಚಿನ್ನಿ ಫ್ರೆಂಡ್ಸ್, ರಾಂಗ್ ಟೈಮಿಂಗ್ ಬಂದ್ಬಿಟ್ಟು ಇವತ್ತು ಇಲ್ಲೆಲ್ಲ ಸುತ್ತಾಡೋ ಥರ ಆಯ್ತು. ಬಂದಿದ್ದಕ್ಕೆ ಏನು ಲಾಸ್ ಇಲ್ಲ. ನನ್ನ ಹಸ್ಬೆಂಡ್ಗೆ ಹೇಳ್ಬಿಟ್ಟು ಒಂದು ಗ್ರೀನ್ ಮ್ಯಾಟ್ ತಗೊಂಡೆ. ಆಮೇಲೆ ಇಲ್ಲಿ ಬುಟ್ಟಿ ಅಂಗಡಿ ಕಾಣಿಸ್ತು. ಇದು ಇಡ್ಲಿ ಮಾಡೋದು ಬುಟ್ಟಿ ತಗೊಂಡಿದ್ದೀನಿ ನೋಡಿ. ನಂಗೆ ಆ ಥರದ್ದು ಇಡ್ಲಿ ತುಂಬಾ ಇಷ್ಟ. ಒಂದ್ಸತಿ ಹೋಟ್ಲಲ್ಲಿ ತಿಂದಿದ್ದೆ ನಾನು ಆ ಥರ ಮಾಡ್ಕೊಡೋದು. ಅಂಥದ್ದೊಂದು ಬುಟ್ಟಿ ತಗೊಂಡಿದ್ದೀನಿ ಇಡ್ಲಿ ಮಾಡೋಕ್ಕೆ ಅಂತ ಹೇಳಿ. ನೋಡೋಣ ಅದ್ರಲ್ಲಿ ಹೆಂಗ್ ಬರುತ್ತೆ ಇಡ್ಲಿ ಅಂತ ಹೇಳಿ. ಏನ್ ನೀಟಾಗಿ ನಾನೇನು ರೆಡಿ ಆಗಿರ್ಲಿಲ್ಲ. ಮಾಮೂಲಿ ಸ್ಕೂಲಿಗೆ ಕರ್ಕೊಬರಕ್ಕೆ ರೆಡಿ ಆಗ್ತೀನಲ್ಲ ಹಂಗೆ ಕರ್ಕೊಬರಕ್ಕೆ ರೆಡಿ ಆದೆ. ಬಟ್ ನನ್ನ ಹಸ್ಬೆಂಡು ನನಗೆ ಹಲ್ಲು ನೋವಿದೆ, ಹಂಗಾಗಿ ಇಲ್ಲಿ ಡೆಂಟಿಸ್ಟು ಫ್ರೆಂಡ್ ಯಾರೋ ತೋರಿಸಿದಾರಂತೆ, ಇಲ್ಲಿ ಚೆನ್ನಾಗಿ ನೋಡ್ತಾರೆ, ಸ್ವಲ್ಪ ಹಲ್ಲು ಇದು ಮಾಡಿಸ್ಬೇಕು ನನ್ನ ರೂಟ್ ಕೆನಲ್ಲು, ಹಂಗಾಗಿ ಇಲ್ಲೇ ಬಂದು ಕರ್ಕೊಬಂದ್ರು. ಬಟ್ ರಾಂಗ್ ಟೈಮಿಂಗ್ಸ್, ಅವ್ರು ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾರೆ. ಹಂಗಾಗಿ ಇಲ್ಲೆಲ್ಲ ಸುತ್ತಾಡಿದ್ದಾಯ್ತು. ಇವಾಗ ಬಂದಿರ್ತಾರೆ ಅನ್ಸುತ್ತೆ, ಇವಾಗ ಹೋಗ್ಬೇಕು ಡೆಂಟಿಸ್ಟ್ ಹತ್ರ. ನೋಡೋಣ. ವ್ಲಾಗು ಹಂಗೇನೆ ಸಿಂಪಲ್ ಆಗಿ ವ್ಲಾಗ್ ಮಾಡ್ತಾ ಇದ್ದೀನಿ ಅದಕ್ಕೇನೆ. ತನು ನೋಡಿ ಯೂನಿಫಾರ್ಮ್ ಅಲ್ಲೇ ಇದ್ದಾಳೆ ಪಾಪ, ಮನೆಗಾದ್ರೂ ಕರ್ಕೊಂಡೋಗ್ಲಿಲ್ಲ. ಹಂಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ಕೊಡ್ಸಿದ್ರು ನನ್ನ ಹಸ್ಬೆಂಡು.
ಇದು ಮಾಡಿರ್ತಾರೆ ಬೌಲೆಲ್ಲ ಮಾಡ್ಬೋದು ಅದನ್ನ.
ಇನ್ನೇನು ಸ್ಕೂಲಿಗೆ ಲಂಚ್ ತಗೊಂಡೋಗಿದ್ದಲ್ಲ, ಸ್ವಲ್ಪ ಸ್ನ್ಯಾಕ್ಸ್ ತಿಂದು ಇವಾಗ ಅಲ್ಲಿ ಫ್ರೂಟ್ಸ್ ತರಕ್ ಹೋಗಿದ್ದಾರೆ. ಫ್ರೂಟ್ ಸಲಾಡ್ ಕೊಡಿಸ್ತೀನಿ ಅಂತ ಹೇಳಿ. ಹಲ್ಲು ನೋವಿಗೋಸ್ಕರ ಇಷ್ಟು ದೂರ ಬಂದಿದ್ದಾಯ್ತು. ತ್ಯಾಗರಾಜ ನಗರದಲ್ಲಿ ಒಂದು ಕ್ಲಿನಿಕ್ ಇದೆ ಅಂತ ಹೇಳಿ ಕರ್ಕೊಂಬಂದ್ರು, ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ನೋಡೋಣ, ಇವಾಗ ಹೋಗ್ಬೇಕು. ನನ್ಗೆ ಹಲ್ಲು ನೋವಿ ಟ್ರೀಟ್ಮೆಂಟ್ ತಗೊಳೋದು ಅಂದ್ರೆ ಕಣ್ಣಲ್ಲಿ ಬಳ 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 ಅಂತ ನೀರು ಬರುತ್ತೆ ಫ್ರೆಂಡ್ಸ್, ನಂಗೆ ಆಗಲ್ಲ. ಬಟ್ ಏನ್ ಮಾಡ್ಲಿ, ಹಲ್ಲು ನೋವು ನಂಗೆ ಏನೇನೋ ನೋವು ಶುರುವಾಗಿದೆ. ಹಲ್ಲು ನೋವಂತೂ ಇವಾಗಿಂದ ಇಲ್ಲ, ತುಂಬಾ ವರ್ಷದಿಂದ ನನಗೆ ತುಂಬಾ ಕಾಟ ಕೊಡ್ತಾ ಇದೆ ಹಲ್ಲು. ಓಕೆ, ನೋಡೋಣ ಇವತ್ತು ಹೋಗಿ ಅಲ್ಲಿ ತೋರಿಸಿ ಒನ್ ಡೇ ಇಲ್ಲ 2 ಡೇಸಲ್ಲೇ ರೂಟ್ ಕೆನಲ್ ಮಾಡ್ತಾರೋ ಏನೋ, ಎಲ್ಲ ತೋರ್ಸೋಣ ಅಂತ ಬಂದಿದ್ದೀವಿ. ಸಣ್ಣದಾಗಿ ಮಳೆ ಶುರುವಾಗ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಫ್ರೂಟ್ ಸಲಾಡು ಇಲ್ಲಿ ಮಾರ್ತಾರೆ, ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಬಂದಾಗ್ಲೂ ತಿಂದಿದ್ವಿ. ಊರಿಂದ ಕರ್ಕೊಬರ್ಬೇಕಾದ್ರೆ ನನ್ನ ಹಸ್ಬೆಂಡ್ ಇಲ್ಲಿ ಫ್ರೂಟ್ ಸಲಾಡ್ ಕೊಡ್ಸ್ಕೊಂಡು ಕರ್ಕೊಬರ್ತಾರೆ. ಇವತ್ತು ಕರ್ಕೊಂಬಂದಿದ್ದಾರೆ ಇಲ್ಲಿಗೆನೆ. ನೋಡಿ, ಮಳೆ ಸಣ್ಣದಾಗಿ ಉದುರುತ್ತಾ ಇದೆ. ಗಂಟೆ ಇವಾಗ 5:30 ಆಯ್ತು.
5:30ಗೆ ಅಂದರೆ ನಾವು 3:30ಗೆ ಬಂದಿದ್ದು, 2 ಅವರು ಸುತ್ತಾಡಿದ್ದಾಯಿತು ಇವತ್ತು ಹೊರಗಡೆ ಬಂದಿದ್ದಕ್ಕೆ. ಡೆಂಟಿಸ್ಟ್ ಹತ್ರ ಬಂದಿದ್ದಕ್ಕೆ ಸುಮ್ಮನೆ ಇಲ್ಲೆಲ್ಲ ಸುತ್ತಾಡಿದ್ದಾಯಿತು. ಬರಬೇಕಿತ್ತಾ?
ಬೇಡ.
ಬೇಡವಾ? ಬೇಜಾರಿಲ್ವಾ? ಓ, ತನುಗೆ ಡ್ರ್ಯಾಗನ್ ಫ್ರೂಟ್ ಎಲ್ಲ ಬಂದ್ಬಿಟ್ಟಿದೆಯಪ್ಪ.
ಮಗು ಡ್ರ್ಯಾಗನ್ ತರ ಆಗ್ಲಿ.
ನಿಮ್ಗೂ
ಡ್ರ್ಯಾಗನ್ ಥರ ಆಗಲಿ ಅಂತನಾ? ಇಲ್ಲ ಇಡು ಮನೆ, ಇಲ್ಲ ಇಡು ಕೆಳಗೆ.
ಕೈಯಲ್ಲಿ ಹಿಡ್ಕೊಮನೆ.
ಪ್ಲೇಟ್ ಇದೆಯಲ್ಲ.
ಚೆಲ್ಲಿ ಪ್ಲೇಟ್ ಎಲ್ಲ ಚೆಲ್ಬಿಟ್ಟಿಯ.
ಇಲ್ಲಡಿ. ಪಿಂಕೇ ಆಗ್ಬಿಡ್ತು ಡ್ರ್ಯಾಗನ್ ಫ್ರೂಟ್ ಚಚ್ಚಿರೋದಕ್ಕೆ.
ನಿಧಾನ ನಿಧಾನ ಇಡು. ಪಿಂಕಿ ಪಿಂಕಿ ಡ್ರ್ಯಾಗನ್ ಫ್ರೂಟ್ ನಿಂಗೆ ತಗೊಳ್ಳಿಲ್ವಾ? ಬರೀ ನಮಗೆ ಕೊಡ್ಸಿದ್ರೆ ನೀನು ತಗೊಳಲ್ವಾ? ಇದರಲ್ಲೇ ತಗೋಬಿಡು.
ಫ್ರೆಂಡ್ಸ್, ಈಗ ತ್ಯಾಗರಾಜ ನಗರ ಹತ್ರ ಬಂದಿದ್ದೀವಿ, ಕ್ಲಿನಿಕ್ ಹತ್ರ ಬಂದಿದ್ದೀವಿ. ಬಟ್ ಫುಲ್ಲು ರಶ್ ನೋಡಿ, ಒಳಗಡೆ ಎಲ್ಲ ಫುಲ್ಲಾಗಿ ಹೊರಗಡೆನೂ ಕೂಡ ಇದ್ದಾರೆ. ಡಾಕ್ಟ್ರ್ ಹತ್ರ ಅದು ನೇಮನ್ನು ಬರೆಸ್ಬಿಟ್ಟು ಬಂದರು ನನ್ನ ಹಸ್ಬೆಂಡು. ಸೊ ಅಲ್ಲಿ ನಾವು ತೋರಿಸ್ಕೊಂಡು ರಿಟರ್ನ್ ಬರೋವಷ್ಟೊತ್ತಿಗೆ 7:30 ಆಗೋಯ್ತು. 7:30ಗೆ ಇವಾಗ ರಿಟರ್ನ್ ಬರ್ತಾಯಿದ್ದೀವಿ. ರಿಟರ್ನ್ ಬರ್ತಾ ಆನ್ the ವೇಯಲ್ಲಿ ಹಾಗೇ ತುಂಬ ದಿನದಿಂದ ಅಂದ್ಕೊತಾ ಇದ್ದೆ ದೇವ್ರಿಗೊಂದು ಮಂಟಪ ತೊಗೋಬೇಕು ಅಂತೇಳಿ. ಸೇವಿಂಗ್ಸ್ ಮಾಡಿದ್ದೆ ವರಮಹಾಲಕ್ಷ್ಮಿಗೆ ಏನಾದ್ರು ಈ ಸಲ ತೊಗೋಬೇಕು ಅಂತೇಳಿ. ತುಂಬ ದೊಡ್ಡ ಐಟಮ್ ಅಂತೂ ತೊಗೊಳ್ಳೋ ಅಂಥ ಶಕ್ತಿ ಇಲ್ಲ, ಏನಾದರೂ ಸಣ್ಣ ಪುಟ್ಟದಾಗಿ ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ತೊಗೊಳ್ಳೋಣ ಅಂತ ಇದ್ದೆ. ಬಟ್ ದೇವ್ರ ಮಂಟಪಕ್ಕೆ ನನ್ನ ದುಡ್ಡನ್ನೇ ಕೊಟ್ಟು ತೊಗೊಂಡೆ. ನನ್ನ ಹಸ್ಬೆಂಡ್ ಬೇಡ ಬೇಡ, ಇನ್ನೇನು ಒಂದು 2 ವರ್ಷದಲ್ಲಿ ಊರಿಗೆ ಹೋಗ್ತೀವಿ ಅಂದ್ರೆ ಅಲ್ಲಿ ಮನೆಗೆ ಹೋದಾಗ ವೇಸ್ಟ್ ಆಗುತ್ತಂತಂದರು. ಬಟ್ ತೊಗೊಂಡ್ರೆ ಯೂಸ್ ಆಗುತ್ತೆ ಅಂತೇಳಿ ಇಲ್ಲಿ ಬಂದು ಯಲಚೇನಹಳ್ಳಿ ಹತ್ರ ಮಾಮೂಲಿ ನಾವು ಬರುವಂಥ ಶಾಪ್ ಹತ್ರನೇ ಬಂದು ಇಲ್ಲೇ ತೊಗೋತಾ ಇದ್ದೀವಿ. ದೇವ್ರ ಮಂಟಪ ತುಂಬ ಮಾಡಿಟ್ಟಿದ್ರು ಇಲ್ಲಿನೇ. ಇಲ್ಲಿ ನನಗೆ ನನ್ನ ಪ್ರಕಾರ ನಮಗೆ ಸ್ವಲ್ಪ ಕಡಿಮೆ ಕೊಡ್ತಾರೆ ಅಂತ ಅನಿಸುತ್ತೆ. ನಾನಿವತ್ತು 2600 ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದೀನಿ ಈ ಮಂಟಪನ. ನೋಡಿ, ದೊಡ್ಡ ಸೈಜ್ ಸ್ವಲ್ಪ ದೊಡ್ಡ ಸೈಜ್ದು ನೋಡಿ, 3 ಅಡಿದು ಇದನ್ನು ತೊಗೊಂಬಂದಿದ್ದೀನಿ. ಮನೆಗೆ ತೊಗೊಂಬಂದು ಇಟ್ಟಿದ್ದೆಲ್ಲ ಆಯಿತು. ಬಟ್ ನನಗೆ ಪೇಯ್ನ್ ಇತ್ತಲ್ವ, ಹಂಗಾಗಿ ಸುಮ್ಮನೆ ಕೂತ್ಕೊಂಡೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಚಿಕ್ಕ ವ್ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.